ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು ದಿನಾಂಕ 18 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡ್ತಿದ್ದೀವಿ ಹತ್ತಿ ಬೆಲೆಗಳನ್ನು ದಿನಾಂಕ 18 ಜನವರಿ 2024. ಮೊದಲಾಗಿ ಇಲ್ಲಿ ನಾವು ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು 4500, ಮ್ಯಾಕ್ಸಿಮಮ್ ಬೆಲೆ 5969, ಮಧ್ಯಸ್ಥ ಬೆಲೆ 5405. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಹತ್ತಿ 6021 ರೇಟ್ ಎಂಬುದು ಹೋಗಿದೆ. ಯಲ್ಲಾಪುರ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 9079, ಮ್ಯಾಕ್ಸಿಮಮ್ ಬೆಲೆ 10,979, ಮಧ್ಯಸ್ಥ ಬೆಲೆ 10,064. ಇನ್ನು ರಾಣೆಬೆನ್ನೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹತ್ತಿ ಕನಿಷ್ಠ ಬೆಲೆ 3019, ಮ್ಯಾಕ್ಸಿಮಮ್ ಬೆಲೆ 7540, ಮಧ್ಯಸ್ಥ ಬೆಲೆ 6484. ಸವಣೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 2286, ಮ್ಯಾಕ್ಸಿಮಮ್ ಬೆಲೆ 7335, ಮಧ್ಯಸ್ಥ ಬೆಲೆ 6962. ಸವದತ್ತಿ ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 5300, ಗರಿಷ್ಠ ಬೆಲೆ 7199, ಮಧ್ಯಸ್ಥ ಬೆಲೆ 6739. ಸ್ನೇಹಿತರೆ, ಇಲ್ಲಿ ನಾವು ಒಟ್ಟಾರಾಗಿ ನೋಡಿದರೆ DCH variety ಹತ್ತಿ 10,979 ರೂಪಾಯಿ ರೇಟ್ ಎಂಬುದು ಅತ್ಯಧಿಕವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು ದಿನಾಂಕ 18 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.